ಹೆಂಡತಿ ಅಂತ ಹೇಳಿದ್ರೆ ತುಂಬ ಜೋರು, ಜಗಳಗಂಟೆ ಥರ ಇರ್ತಾಳೆ, ಹಾಗೆ ಹೀಗೆ ಅಂತ ಕೆಲವ್ರು ಹೇಳೋದನ್ನು ನಾನು ಕೇಳಿದ್ದೀನಿ. ನೀವು ಹಾಗೆ ಯೋಚನೆ ಮಾಡಿ, ಹೆಂಡತಿ ತುಂಬ ಸೈಲೆಂಟ್ ಆಗಿದ್ದರೆ, ಅವಳು ಪಾಪದವಳಾಗಿದ್ದರೆ, ಯಾವಾಗಲೂ ಖುಷಿ ಖುಷಿಯಿಂದ ನಕ್ಕೋತಾ ಇದ್ರೆ, ಕೆಲವ್ರು ಜನ ಗಂಡ್ಮಕ್ಳು ಏನು ಅರ್ಥ ಮಾಡ್ಕೋತಾರೆ ಅಂತ ಹೇಳಿದ್ರೆ, ಹೆಂಡತಿ ಅಂದರೆ ತುಂಬ ಚೆನ್ನಾಗಿರ್ತಾಳೆ, ನಾವು ನೆಮ್ಮದಿಯಿಂದ ಇರ್ಬೋದು, ಇಷ್ಟೆಲ್ಲ ನಮಗೆ ಸೇವೆ ಮಾಡ್ತಾಳಲ್ಲ, ಹೌದಾ, ಖುಷಿಯಿಂದ ಇರ್ಬೋದು ಅಂತೇಳಿ ಅವರು ಇನ್ನೊಂದು ಮದುವೆ ಆಗ್ಲಿಕ್ಕೆ ಏನು ಮಾಡ್ತಿರ್ತಾರ, ಯೋಚನೆ ಮಾಡ್ತಾ ಇರ್ತಾರ. ಹಾಗಾಗಿ ಕೆಲವು ಸಂದರ್ಭಗಳಲ್ಲಿ ಹೆಂಡತಿ ಜೋರಾಗಿ ಸ್ಟ್ರಾಂಗ್ ಆಗಿ ಇತ್ತು ಅಂತ ಹೇಳಿದ್ರೆ, ಇದೊಂದೇ ಮದುವೆ ಮಾಡ್ಕೊಂಡು ಜೀವನ ಸಾಕಾಗಿ ಹೋಗಿದೆ, ಇನ್ನೊಂದು ಮದುವೆ ಯೋಚನೆನೇ ಬೇಡ ಅಂತ ಅನಿಸ್ಬೇಕು, ಹೌದಾ? ಹಾಗೆ ಕೆಲವು ಸಂದರ್ಭದಲ್ಲಿ ಸಮ್ಟೈಮ್ಸ್ ಏನು ಮಾಡ್ತಾಳ ಹೆಂಡತಿ ನಿಮ್ಮ ಜೊತೆಗೆ ಬಿಹೇವ್ ಮಾಡ್ತಾಳ. ಅವಳು ಏನ ಮಾಡಿದ್ರು ಅದಕ್ಕೊಂದು ಏನಿರುತ್ತ, ರೀಸನ್ ಇರುತ್ತೆ. <laughs>